ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ನಗರ ಸಾಹಿತ್ಯ ಸಂಗಮ ಸಂಸ್ಥೆ ವತಿಯಿಂದ ನೀಡಲಾಗುವ 2023-2024ನೇ ಸಾಲಿನ ರಾಜ್ಯ ಮಟ್ಟದ ಪ್ರತಿಷ್ಠಿತ ಹರಿಹರ ಶ್ರೀ ಹಾಗೂ ಸಂಗಮ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭವು ಶನಿವಾರ ಇಲ್ಲಿನ SJUP ವಿದ್ಯಾಪೀಠದಲ್ಲಿ ಹಮ್ಮಿಕೊಳ್ಳಲಾಯಿತು. ಹೌದು ವೀಕ್ಷಕರೇ, ಸಾಹಿತಿ ಬಾಪುಗುರು ಅವರ ಮಣ್ಣೆ ಮೊದಲು ಕವನ ಸಂಕಲನಕ್ಕೆ ಈ ಸಾಲಿನ ಹರಿಹರ ಶ್ರೀ ಪ್ರಶಸ್ತಿ ಲಭಿಸಿದ್ದು, ಹಿರಿಯ ಸಾಹಿತಿ ಪ್ರೊಫೆಸರ್ HM Bhikshavartimath ಅವರು ಪ್ರಶಸ್ತಿ ಪ್ರದಾನ ಮಾಡಿದರು. ಪ್ರಶಸ್ತಿಯು 5,000 ರು ನಗದು ಹಾಗೂ ಪ್ರಶಸ್ತಿ ಫಲಕವನ್ನು ಒಳಗೊಂಡಿದೆ. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಹಿರಿಯ ಸಾಹಿತಿ ಪ್ರೊಫೆಸರ್ HM Bhikshavartimath ಮಾತನಾಡಿ, ಕವಿತೆಗಳಿಗೆ ಬೆಲೆಯಿಲ್ಲದ ಕಾಲವಿದು ಎನ್ನುವರ ನಡುವೆ ಉತ್ತಮ ಗುಣಮಟ್ಟದ ಸಾಹಿತ್ಯಕ್ಕೆ ಇಂದಿಗೂ ಮುನ್ನಡೆ ಇದೆ ಎಂಬುದಕ್ಕೆ ನಮ್ಮ ಮಣ್ಣಿನ ಸಂಸ್ಕೃತಿ, ಬದುಕಿನ ನೆಲೆಗಳು ಹಾಗೂ ಮಣ್ಣಿನ ಸೊಗಡನ್ನು ಬಾಪುಗುರು ಅವರು ಅತ್ಯಂತ ಗಟ್ಟಿಯಾಗಿ ಮತ್ತು ಸೂಕ್ಷ್ಮವಾಗಿ ತಮ್ಮ ಕವಿತೆಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಸುತ್ತಲಿನ ಪರಿಸರದ ಸಣ್ಣ ವಿಷಯಗಳು ಸಹ ಬಹಳ ಜಾಣೆಯಿಂದ ಗ್ರಹಿಸಿ ಅಕ್ಷರ ರೂಪುಗೊಳಿಸುವ ಕವಿಯ ಪ್ರತಿಭೆ ಮೆಚ್ಚುವಂತಾಗಿದ್ದು, ಸಾಹಿತ್ಯವು ಕೇವಲ ಶಬ್ದಗಳ ಅಬ್ಬರವಲ್ಲ, ಅದು ಮಣ್ಣಿನ ಗುಣವನ್ನು ಪ್ರತಿಬಿಂಬಿಸುವ ಕನ್ನಡಿಗ ಅಭಿಪ್ರಾಯ ಪಟ್ಟರು. ಇದೇ ಸಂದರ್ಭದಲ್ಲಿ ಹಿರಿಯ ಕ್ರೀಡಾಪಟು H Nijaguna ಅವರಿಗೆ ಸಂಗಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಲೇಖ ಕತ್ತಿಗೆ ಪರಮೇಶ್ವರಪ್ಪ ಅವರು ಕಲ್ಲೂರಿನ ಧರ್ಮಾವರ್ತಿ ಕಾದಂಬರಿಯನ್ನು ಲೋಕಾರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಾಹಿತ್ಯ ಸಂಗಮ ಅಧ್ಯಕ್ಷರಾದ VB Kotreshappa ಅವರು ವಹಿಸಿದ್ದರು. ವೇದಿಕೆಯ ಮೇಲೆ ವಿಶ್ರಾಂತ ಉಪನ್ಯಾಸಕ ಲಿಂಗರಾಜ್ ಕಮ್ಮಾರ್, ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ SM Gowramma, HK Kotrappa ಹಾಗೂ ಸೀತಾನಾರಾಯಣ ಮಂಜುನಾಥಯ್ಯ, BB Revanna Nayak, Indudhar Swami ರುದ್ರೇಗೌಡರು ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ತುಂಬಾ ಕಷ್ಟವಾದ ದೊಡ್ಡ ಹೆಸರು ಅದು ಹರಿಹರ ಶ್ರೀ ಅನ್ನೋದು ಸುಮ್ಮನೆ ಸಾಮಾನ್ಯವಾದ ಹೆಸರಲ್ಲ. ಹಾಗಾಗಿ ಅದು ನನಗೆ ಬಂದಿಲ್ಲ, ಈ ಪುಸ್ತಕಕ್ಕೆ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗೆ ನನ್ನ ಮಹತ್ವದ ಇನ್ನೊಂದು ಕೃತಿ ಬರ್ತಾ ಇದೆ. ಈಗ 4 ವರ್ಷಗಳ ಸತತ ಪ್ರಯತ್ನದಿಂದ ನಮ್ಮ ಈ ಸೂಳೆಗೆರೆಯ ಐತಿಹಾಸಿಕ ಕಾದಂಬರಿಯನ್ನ ಮಾಡಬೇಕು ಅನ್ನೋದೊಂದು ದೊಡ್ಡ ಕನಸಾಗಿ ಇವತ್ತು ಮುದ್ರಣ ಹಂತದಲ್ಲಿದೆ. ಅದು ಅತಿ ಶೀಘ್ರದಲ್ಲಿ ದಾವಣಗೆರೆ ಬರುತ್ತೆ. ತಾವೆಲ್ಲರೂ ಕೂಡ ದಾವಣಗೆರೆಗೆ ಬಂದ ಕಾರ್ಯಕ್ರಮ ನಡೆಸ್ಕೊಳ್ಬೇಕು. ಅದಕ್ಕೆ HS Venkatesh ಮೂರ್ತಿ ಅವರು ತಾವು ಬದುಕಿದ್ದಾಗಲೇ ಬೆನ್ನುಡಿಯನ್ನ ಬರೆದೋಗಿದ್ದಾರೆ. ಈ ಕೃತಿಯನ್ನ ತಾವು ಕೂಡ ದಾವಣಗೆರೆಗೆ ಬಂದು ನನ್ನ ಜೊತೆ.